ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಅವು ಯಾವ್ದ್ಯಾವುದು ಅಂತ ಹೇಳಿದ್ರೆ, ಕ್ಷ ಇಂದ ಪ್ರಾರಂಭವಾಗುವ ಪದಗಳು ಕಕ್ಷೆ, ಅಕ್ಷರ, ಆಕಾಂಕ್ಷೆ, ವೃಕ್ಷ, ಸಾಕ್ಷಿ, ಪರೀಕ್ಷೆ, ಕ್ಷಣ, ಕ್ಷಣಿಕ, ದ್ರಾಕ್ಷಿ, ಯಕ್ಷಗಾನ, ಪಕ್ಷ. ಇವಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಇದನ್ನು ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಕಾಕ್ಷರಕ್ಕೆ ನಿಮಗೆಲ್ಲ ಗೊತ್ತೇ ಇದೆ, ಯಾವುದ್ಯಾವುದು? K A, very good. ಈಗ ಕ್ಷೆ ಅಕ್ಷರಕ್ಕೆ ಬರಿಬೇಕು. ಕಕ್ಷೆ, ಕಕ್ ಅಂತ ಫಸ್ಟು ಕ ಸೌಂಡ್ ಬರುತ್ತೆ, ಹಾಗಾಗಿ ಕೆ. ನೆಕ್ಸ್ಟ್ ಶೆ, so S H E, K A K S H E, ಕಕ್ಷೆ. ಕಕ್ಷೆ ಅಂದರೆ ಇಂಗ್ಲೀಷ್ನಲ್ಲಿ ಆರ್ಬಿಟ್. ನೆಕ್ಸ್ಟ್ ಅಕ್ಷರ, ಆ ಅಕ್ಷರಕ್ಕೆ ಎ ಲೆಟರ್, ಕ್ಷಾಗೆ ಕೆ ಎಸ್ ಎಚ್ ಎ. ಕ್ಷ ಸೌಂಡ್ಸ್ಲಿ ನೀವು ತಿಳ್ಕೊಬೋದು, ಕ ಅಂತ ಫಸ್ಟ್ ಸೌಂಡ್ ಬರುತ್ತೆ, ಹಾಗಾಗಿ ಕೆ. ಶಾಗೆ C H A, sorry S H A, A K S H A, ಅಕ್ಷ ಆಯಿತು. ರಾ ಅಕ್ಷರಕ್ಕೆ R A, A K S H A R A, Akshara. ಅಕ್ಷರ ಅಂದರೆ ಇಂಗ್ಲೀಷ್ನಲ್ಲಿ ಲೆಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಆಕಾಂಕ್ಷೆ. ಆ ಅಕ್ಷರಕ್ಕೆ ಎ, ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ಅನುಸ್ವಾರಕ್ಕೆ ನ್ ಸೌಂಡ್ ಬಂದಿದೆ, ಆಕಾನ್, ಸೊ ಎನ್. ಕ್ಷೆಗೆ ಇಲ್ಲಿ ಬರ್ದಿದ್ದೀರಲ್ಲ K S H E, A K A N K S H E, ಆಕಾಂಕ್ಷೆ. ಆಕಾಂಕ್ಷೆ ಅಂದರೆ ಇಂಗ್ಲೀಷ್ನಲ್ಲಿ ಡಿಸೈರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ವೃಕ್ಷ. ವೃಕ್ಷ, ವೃಗೆ we are you, ಕ್ಷಾಗೆ K S H A, V R U K S H A, ವೃಕ್ಷ. ವೃಕ್ಷ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಇಂಗ್ಲೀಷ್ಲಿ ಟ್ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಸಾಕ್ಷಿ. ಸಾಕ್ಷರಕ್ಕೆ ಎಸ್ ಎ, ಕ್ಷಿ K S H I, Sakshi. S A K S H I, Sakshi. ಇಂಗ್ಲೀಷ್ಲಿ witness.
ಸಾಕ್ಷಿಯ ಇಂಗ್ಲಿಷ್ ಮೀನಿಂಗ್ ವಿಟ್ನೆಸ್. ನೆಕ್ಸ್ಟ್ ಪರೀಕ್ಷೆ. ಪಿ ಎ ಪ, ರಿ ಅಕ್ಷರಕ್ಕೆ ದೀರ್ಘ ಇರೋದ್ರಿಂದ ಡಬಲ್ ಇ, ಕ್ಷೆಗೆ K S H E, P A R double E K S H E ಪರೀಕ್ಷೆ. ಪರೀಕ್ಷೆ ಅಂದರೆ ಏನು? ಎಕ್ಸಾಮ್. ಎಲ್ಲರೂ ಎಕ್ಸಾಮ್ಲಿ ನೀಟಾಗಿ ಓದ್ಕೊಂಡು ಅಲ್ಲಿ ಕೊಡೋ ಕ್ವಶನ್ಸ್ಗೆ ಕರೆಕ್ಟಾಗಿ ಆನ್ಸರ್ ಮಾಡಿ ಗುಡ್ ಮಾರ್ಕ್ಸ್ ಸ್ಕೋರ್ ಮಾಡಿ. ಕ್ಷಣ, ಕೆ ಎಸ್ ಎಚ್ ಎ ಕ್ಷ, ಣ ಅಕ್ಷರಕ್ಕೆ N A, K S H A N A ಕ್ಷಣ. ಕ್ಷಣ ಇಂಗ್ಲೀಷ್ನಲ್ಲಿ ಅಂದರೆ English meaning moment. Next word ಕ್ಷಣಿಕ. ಕೆ ಎಸ್ ಎಚ್ ಎ ಕ್ಷ ಆದರೆ ನೀಗೆ ಎನ್ ಐ, ಕಾಗೆ K A, K S H A N I K A ಕ್ಷಣಿಕ ಅಂದರೆ ಟೆಂಪ್ರರಿ, ಟೆಂಪರರಿ. ನೆಕ್ಸ್ಟ್ ವರ್ಡ್ ದ್ರಾಕ್ಷಿ. ದ್ರಾ, ಡಿ ಆರ್ ಎ ದ್ರಾ, ಕ್ಷಿಗೆ ಕೆ ಎಸ್ ಎಚ್ ಐ ದ್ರಾಕ್ಷಿ. ಇಂಗ್ಲೀಷ್ನಲ್ಲಿ grapes, G R A P E S grapes. Next word Yakshagana. ಯ ಅಕ್ಷರಕ್ಕೆ ವೈ ಎ, ಕ್ಷಾಗೆ ಕೆ ಎಸ್ ಎಚ್ ಎ, ಗಾಗೆ ಜಿ ಎ, ನ ಅಕ್ಷರಕ್ಕೆ N A, Y A K S H A G A N A Yakshagana. ಇದು ಒಂದು type of dance. Next word ಪಕ್ಷ. ಪಿ ಎ ಪ, ಕೆ ಎಸ್ ಎಚ್ ಎ ಕ್ಷ, ಪಕ್ಷ. ಪಕ್ಷಗೆ ಎರಡು ಮೀನಿಂಗ್ ಇದೆ. ಒಂದು ಸೈಡ್ ಅಂತ ಕೊಡುತ್ತೆ, ಒಂದು ಸೈಡ್, ಹಾಗೆ ಇನ್ನೊಂದು ಮೀನಿಂಗ್ ಏನಪ್ಪ ಅಂದರೆ ಪಾರ್ಟಿ, ಸೈಡ್ ಆರ್ ಪಾರ್ಟಿ. ಇವಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಇವಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು, ಹಾಗೆ ಇಂಗ್ಲೀಷ್ ಮೀನಿಂಗ್ ಏನು ಅಂತ ತಿಳ್ಕೊಂಡ್ವಿ. ಇದೇ ಥರ ಎಲ್ಲ ವರ್ಡ್ಗಳ ಮೀನಿಂಗ್ ನೀವು ತಿಳ್ಕೋತಾ ಹೋದರೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಬಾಯ್.